ಏನ್ ಪ್ರಾಬ್ಲಮ್ ಆಗಿತ್ತಮ್ಮ ಬಸ್ಸಿನ? ಏನ್ ಪ್ರಾಬ್ಲಮ್ ಆಗಿತ್ತು ನಿಮ್ಗೆ?
ನಾವು
ಒಬ್ರು ಮಾತಾಡ್ರಿ.
ನಮ್ ಸ್ಕೂಲ್ ಹತ್ರ ಹೋಗ್ತಾ ಇಲ್ಲ.
ಯಾವ ಊರು?
ಬಸ್ ಬರಲ್ಲ ಅಂತ ಹೇಳ್ಬಿಡಿ.
ನಮ್ದು ಮಸೂರ್ಕೋಟೆ, ನಾವು ಹೊಸೂರ್ಗ್ ಹೋಗ್ಬೇಕು.
ಏನ್ ಪ್ರಾಬ್ಲಮ್ ಆಗಿತ್ತು ಬಸ್ಸಿಂದು?
ಬಸ್ ಟೈಮಿಂಗ್ಸ್.
ಯಾವ ಟೈಮ್?
ಅಂದ್ರೆ ತಾವರೆಕೆರೆಗೆ ಮುಂಚೆಗೆಲ್ಲ ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ಸ್ಕೂಲ್ ಹತ್ರ ಇರ್ತಿದ್ವಿ. ಇವಾಗ ನಾವು ಹೋಗೋ ಅಷ್ಟೊತ್ತಿಗೆ ಒಂದ್ ಪೀರಿಯಡ್ ಆಗೋಗಿರೋದು. ಹತ್ತು ಐವತ್ತು ಕಾಲೇ ಸ್ಕೂಲ್ ಹತ್ರ ಹೋಗ್ತೀವಿ ಗೌರ್ಮೆಂಟ್ ಬಸ್ಸಿಗೆ ಹೋದ್ರೆ. ನಾವ್ ಈ ವಾರದಿಂದ ಪ್ರೈವೇಟ್ ಬಸ್ಸಾಗೆ ಓಡಾಡ್ತಿದೀವಿ.
ಸ್ಕೂಲ್ಗೆ ಹೋಗಿಲ್ಲ ನಾವು.
ಹಾ.
ಒಂದು ಪೀರಿಯಡ್ ವೇಸ್ಟ್.
ಸ್ಕೂಲಲ್ಲಿ ಪ್ರಾಬ್ಲಮ್.
ಹಾ.
ಹೋಗ್ತಾ ಇದ್ರಲ್ಲಪ್ಪ. ಹಾ, ಮೊದ್ಲು ಮದ್ದಕ್ಕನಹಳ್ಳಿಯಿಂದ ಗೊಲ್ರಟ್ಟಿಗೆ ಹೋಗ್ತಾ ಇತ್ತು, ಈಗ ಹೋಗ್ತಾ ಇಲ್ಲ. ಈಗ ಈ ಅಪ್ ಟು ಹೊಸೂರು ರೂಟ್ ಏನು ಹೋಗ್ತಾ ಇದ್ದಾವೆ, ಆ ಮಕ್ಕಳಿಗೆ ಸ್ಕೂಲ್ ಟೈಮ್ ಅಡ್ಜಸ್ಟ್ ಆಗೋ ತರ ಬಸ್ ಓಡಿಸ್ಬೇಕು. ಅವ್ರು ಈಗಾಗಲೇ ನಿನಗೆ ಮನವಿ ಕೊಟ್ಟು ಒಂದು ವಾರ ಆಗಿದೆ, ಹದಿನೈದು ದಿವಸ ಆಗಿದೆ. ಆ, ಇಲ್ಲಿ ಒಂದ್ ನೂರು ಜನ ಮಕ್ಳು ಬಂದವರಪ್ಪ, ಇಲ್ಲಿ ಧರಣಿ ಕೂತವ್ರು, ನಿಂಗೆ ಮಾಹಿತಿ ಇಲ್ವೇನ್ರಿ?
ಸರ್, ಇಲ್ಲ, ಈಗ ನಮ್ಮ ಇನ್ಸ್ಪೆಕ್ಟರ್ ಅಂದ್ರು, ನಿನ್ನೆ ಬಂದಿದ್ರು ಸರ್ ಹೊಸೂರ್ನವರು.
ಹಾ.
ಅದು ನಾನು ರೆಕ್ಟಿಫೈ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ ಸರ್.
ಅಲ್ಲ, ರೆಕ್ಟಿಫೈ ಮಾಡ್ಕೊಡೋದು ಯಾವಾಗ? ಮಕ್ಳು ಸ್ಕೂಲಿಗೆ ಬರೋದು ಬೇಡವಾ? ಹ್ಮ್ ಈಗಾಗಲೇ ಅವ್ರು ಅವರು ನಿಮ್ಗೆ ರಿಕ್ವೆಷನ್ ಕೊಟ್ಟು ಒಂದು ಎಂಟು ದಿವಸ ಆಗಿದೆ.
ಸರ್, ಇಲ್ಲ ಸರ್, ನಿನ್ನೆ ಅವರು ಬಂದು ಹೇಳಿರೋದು.
ಯಾವತ್ತು ಕೊಟ್ರಮ್ಮ?
ತಾವರೆಕೆರೆ ಕೊಟ್ಟು ಒಂದು ತಿಂಗಳಾಗೈತೆ. ಮಾರಂಗೆರೆ. ಏಯ್ ಮಾರಂಗೆರೆ.
ಕೊಟ್ಟಿದ್ದಾರೆ. ಈಗ ನೋಡಪ್ಪ, ಆನ್ ಪ್ರಯಾರಿಟಿ, ಯಾ ಮಕ್ಳು ತೊಂದರೆ ಆಗ್ಬಾರ್ದು, ಅರ್ಥ ಆಯ್ತಲ್ಲ?
ಸರ್, ನಾಳೆ ಮಾಡ್ಕೊಡ್ತೀನಿ ಸರ್.
ಈಗ ನಂಗೆ ನಾಳೆಯಿಂದ ಅವ್ರಿಗೆ ಏನ್ ಟೈಮ್, ಎಷ್ಟೊತ್ತಿಗೆ ಬೇಕು ನಿಮ್ಮ ಬಸ್ಸು?
ಎಂಟು ಐವತ್ತೈದಕ್ಕೆ ಡಿಪೋ ಬಿಡ್ಬೇಕು. ನಾವು ಒಂಬತ್ತುವರೆ ಅಷ್ಟೊತ್ತಿಗೆ ಸ್ಕೂಲ್ ಹತ್ರ ಇರ್ಬೇಕು.
ಹ್ಮ್ ಎಂಟು ಐವತ್ತಿಗೆ ಯಾವ ಡಿಪೋ ಬಿಡ್ಬೇಕು?
ಶಿರಾ ಡಿಪೋ ಬಿಡ್ಬೇಕು.
ಶಿರಾ ಡಿಪೋ ಬಿಡ್ಬೇಕು. ಶಿರಾಯಿಂದ ಎಲ್ಲಿಗೆ ಬರುತ್ತೆ ಬಸ್ಸು?
ತಾವರೆಕೆರೆ.
ತಾವರೆಕೆರೆ. ನೋಡಿ, ಆ ಮ- ಮಕ್ಳು ಅಲ್ಲ ರೀ, ಆ ಮಕ್ಳು ಕರೆಕ್ಟ್ ಆಗಿ ಹೇಳ್ತಾರ, ಹೆಣ್ಮಕ್ಳು ಹೇಳ್ತಾರೆ ಎಂಟು ಐವತ್ತೈದಕ್ಕೆ ಡಿಪೋ ಬಿಟ್ರೆ ನಮ್ಗೆ ಕರೆಕ್ಟ್ ಆಗಿ ಕನ್ವೀನಿಯಂಟ್ ಆಗುತ್ತೆ ಅಂತ. ಆಯ್ತಲ್ಲ? ನಾಳೆ ಬೆಳಿಗ್ಗೆ ಅದು ವ್ಯವಸ್ಥೆ ಮಾಡ್ಬೇಕು.
ಸರಿ ಸರ್.
ನಾಳೆ ಬೆಳಿಗ್ಗೆನೆ ಆಗ್ಬೇಕು.
ಎಸ್ ಸರ್, ಆಗುತ್ತೆ ಸರ್.
ಆಯ್ತಲ್ಲ? ಆಮೇಲೆ ಬಸ್ಗಳು ಸರ್ವಿಸ್ ರೋಡ್ ಅಲ್ಲಿ, ಇದು ನಿಮ್ದು ಮಾಡೋದು ಹೈವೇಲಿ ಓಡಾಡಿದ್ರೆ ಹೈವೇಲಿ ಓಡಾಡೋದಕ್ಕೆ ಎಕ್ಸ್ಪ್ರೆಸ್ ಬಸ್ಗಳಿದಾವೆ. ನೀವು ನಿಮ್ ಬಸ್ಗಳು, ಲೋಕಲ್ ಬಸ್ಗಳನ್ನ ಸರ್ವಿಸ್ ರೋಡ್ ಅಲ್ಲಿ ಓಡಿಸ್ರಿ, ಯಾಕೆ?
ಇಲ್ಲ ಸರ್, ನಮ್ದು ಆರ್ಡಿನರಿ ಸರ್ವಿಸ್ ಎಲ್ಲ ಇದೆ, ಅವ್ರದ್ದು ಇಷ್ಟ ನಮ್ದು ಯಾವ್ದು ಎಕ್ಸ್ಪ್ರೆಸ್ ಇಲ್ಲ ಸರ್.
ಯಾವುದು ಅಲ್ಲಿ ಹೈವೇನಲ್ಲಿ ಹೋಗೋದ್ ಬೇಡ. ನಾನು ಇದೆರಡು, ಒಂದು ಹೊಸೂರ್ದು, ಇನ್ನೊಂದು ಮದ್ದಕ್ಕನಹಳ್ಳಿ ಕೊಲ್ರೆಟ್ಟಿದು, ಆ ಮಾರನ್ಗೆರೆದೊಂದು, ಈ ಮೂರು ಕಂಪ್ಲೇಂಟ್ ಇದೆ, ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ರಿ. ಅರ್ಥ ಆಯ್ತಲ್ಲ? ಈಗ ಹೆಂಗಾಗ್ಬಿಟ್ಟಿದೆ ನಿಮ್ ದರ್ಬಾರ್ನಾಗೆ ಅಂದ್ರೆ ಏನಪ್ಪಾ, ತಾಯಂದ್ರು ಆರಾಮಾಗಿ ಧರ್ಮಸ್ಥಳಕ್ಕೆ ಬಸ್ಸಾಗ ಹೋಗ್ತಾರೆ, ಆದ್ರೆ ಮಕ್ಕಳು ಸ್ಕೂಲ್ಗೆ ಹೋಗಕ್ ಒದ್ದಾಡ್ತಾವ್ರೆ. ಆ?
ಇಲ್ಲ ಸರ್, ಅದು ರೆಕ್ಟಿಫೈ
ಇದು ನಿಮ್ಮ ಈ ಸರ್ಕಾರದ ರೀತಿ ನೀತಿ ಆಗ್ಬಿಟ್ಟಿದೆ. ಈಗ ನನಗೆ ಗೊತ್ತಿಲ್ಲ, ಇಲ್ಲಿ ಇಲ್ಲಿ ಈ ತರದ್ ಒಂದ್ ಸಣ್ಣ ದೂರ ಬಂದ್ರು ಕೂಡ ಎಲ್ಲೆಯಿಂದ ಬರ್ಲಿ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ಬೇಕು. ಇಲ್ಲ ಅಂದ್ರೆ ಆ ಮಕ್ಕಳೆಲ್ಲ ನಾನ್ ಬಂದ್ ಧರಣಿ ಕುತ್ಕೋತೀನಿ.
ಟೌನ್ ಒಳಗೆ ಬರಲ್ಲ.
ನಾನು ಹೇಳಿದ್ನಲ್ಲಪ್ಪ, ಆ ಮಕ್ಕಳ ಪರವಾಗಿ ನಾನು ಒಬ್ಬನೇ ಬಂದು ಧರಣಿ ಕುತ್ಕೋತೀನಿ.
ರೆಕ್ಟಿಫೈ ಮಾಡ್ಕೊಡ್ತೀನಿ. ಇಲ್ಲ ಸರ್, ನಾಳೆನೇ ರೆಕ್ಟಿಫೈ ಮಾಡ್ಕೊಡ್ತೀನಿ.
ಆ ಬಿಜೆಪಿ ಪಾರ್ಟಿಯಿಂದ ಧರಣಿ ಆಗತ್ತೆ, ಅದಕ್ಕೆ ಅವಕಾಶ ಕೊಡ್ಬೇಡ್ರಿ.
ಇಲ್ಲ ಸರ್, ಇಲ್ಲ ಸರ್.
ಓಕೆ.
ಒಂದು
ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.